ಹೋಗೋಕ್ಕಾಗಲ್ಲ ಅನ್ಸುತ್ತೆ. ಓ ಒಂಥರ ಫಾರೆಸ್ಟಲ್ಲಿ ಹೋಗೋ ಥರ ಫೀಲ್ ಆಗ್ತಾ ಇದೆ.
ನವಿಲ್ಗಳ ಸಾಗರನೇ ತುಂಬ.
ಹಾಯ್, ಹಲೋ, ನಮಸ್ಕಾರ ಹಬ್ಬದ ಬಂದವರೇ, ಹೇಗಿದ್ದೀರಾ ಎಲ್ಲರೂ?
ಹಣ ಬಂದ, ಹಣ ಬಂದ, ಹಣ ಬಂದ.
ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರುನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel Mister three sixty travel.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
So ಈಗ ಮೂರು ಮುಕ್ಕಾಲು ಆಗಿದೆ. ಸೊ ಇಲ್ಲಿಂದ ಸುಮಾರು ಏನಿಲ್ಲ ಅಂದ್ರೆ ಒಂದು ಹತ್ತತ್ರ ಒಂದು ಇಪ್ಪತ್ತು ಕಿಲೋಮೀಟರ್ ಇದೆ ಅನ್ಕೊಂತೀನಿ ಆ ಒಂದು ಪ್ಲೇಸು.
ಹೌದಾ?
ಆಲ್ಮೋಸ್ಟ್ Honnudike ಹತ್ರನೇ ಇರೋಂಥ ಪ್ಲೇಸಿಗೆ ಇವತ್ತೊಂದು ಚಿಕ್ಕದಾದಂಥ ಪ್ಲೇಸು. ಅಂದರೆ ಮಂದಾರಗಿರಿ ಬೆಟ್ಟ ನೋಡಿದಿರಲ್ಲ, ಸೊ ಅದೇ ಥರನೇ ಒಂದು ಚಿಕ್ಕದಾದಂಥ ಬೆಟ್ಟ. ಸೊ ಬೆಟ್ಟದ ಸುತ್ತಮುತ್ತ ಇರೋಂಥ ನೇಚರ್ನ ನೋಡ್ಕೊಂಬರೋಣ ಅಂತ.
ಆಯ್ತು, ಆಮೇಲೆ
ಯಾರ್ಯಾರು ಈ ವಿಡಿಯೋನ ಹೊಸ ನೋಡ್ತಾ ಇರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ.
ಸರಿ ಬಿಡು.
ಸೊ ನೀವು ತುಮಕೂರಿಂದ ಬರ್ತಾ ಇದ್ದೀರಿ ಅಂದರೆ ಆಲ್ಮೋಸ್ಟು Honnudike ರೂಟಿಂದನೂ ಬರ್ಬೋದು. ಸೊ ನಾನಿಲ್ಲಿ ದೇವಸ್ಪೇಟೆ ನಿಯರ್ ಇರೋದ್ರಿಂದ ಸೊ ಈಗ ಶಿವಗಂಗೆ ರೂಟಲ್ಲಿ ಹೋಗ್ತಾ ಇದ್ದೀನಿ. ಶಿವಗಂಗೆ ರೂಟಲ್ಲಿ ಹೋದರೆ ನನಗೆ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ. ದಾಬಸ್ಪೇಟೆ ಮೇಲೆ ಬಂದರೆ ಒಂದು ಇಪ್ಪತ್ತ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ, ಒಂದು ಕಿಲೋಮೀಟ್ರು. ಬಟ್ ಟೈಮಿಂಗ್ ಜಾಸ್ತಿ ಆಗುತ್ತೆ. ಇಲ್ಲ ಹೋದರೆ ಟೈಮಿಂಗ್ಸ್ ಕಮ್ಮಿ. ಅಂದರೆ ಶಿವ ದಾಬಸ್ಪೇಟೆ ಮೇಲೆ ಬಂದರೆ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಸುಮಾರು ಏನಿಲ್ಲ ಅಂದ್ರೆ ಒಂದು ಅರ್ಧ ಗಂಟೆ, ಇಲ್ಲ ಹೋದರೆ ಐದು ನಿಮಿಷ ಹೆಚ್ಚು ಕಮ್ಮಿ. ಬಟ್ ಅಲ್ಲ ಹೋದರೆ ಸಿಟಿ ಒಳಗೆ ಸಲ ನೋಡ್ಕೊಂಡು ಹೋಗ್ಬೋದು. ಬಟ್ ಇಲ್ಲ ಬಂದರೆ ನೇಚರ್ ನೋಡ್ಕೊಂಡು ಹೋಗ್ಬೋದು. ನೋಡಿ ಯಾವ ಥರ ಕಾಣ್ತಾ ಇದೆ ನೇಚರ್ ಮಾತ್ರ.
ಸಾಕ್ ಅದ್ಮೋ ಗೇಟು, ಓವರಾಗಿ ಕುಯ್ಬೇಡ.
ಬೆಳಗ್ಗೆ ಹೊತ್ತು ಹತ್ತೋದಕ್ಕೂ ಒಂದು ಉತ್ಸಾಹ ಇರುತ್ತೆ ಶಿವಗಂಗೆ ಬೆಟ್ಟ ಹತ್ತೋದಕ್ಕೆ. ತುಂಬ ಆಸೆ ಬೈಕಲ್ಲಿ ಆರಾಮಾಗಿ ಸುಮಾರು ದೂರ ಹೋಗ್ಬೇಕು ಅಂತ. ಬಟ್ ಆದರೆ ಪಣ ಇಲ್ಲದೆ ಇರೋ ಕಾರಣದಿಂದ ಹೋಗೋಕ್ಕಾಗ್ತಾ ಇಲ್ಲ. ಸೊ ಯೂಟ್ಯೂಬಿಂದ ಏನಾದ್ರು ಇನ್ಕಮ್ ಬರಂಗಿದ್ದರೆ ಗ್ಯಾರಂಟಿ ಅಲ್ಟು ಬಿಡ್ತಾ ಇದೆ. ಬಟ್ ಇನ್ಕಮ್ ಏನು ಇಲ್ಲದೆ ಇರೋ ಕಾರಣದಿಂದ ಕೆಲಸ ಮಾಡ್ಕೊಂಡು ಯೂಟ್ಯೂಬ್ ರನ್ನಿಂಗ್ ಮಾಡ್ತಾ ಇದೀನಿ.
ನೀನ್ ನೋಡ್ರ ಅಯ್ಯೋ ಪಾಪ ಅನಿಸ್ತಿದೆ.
ಹಸುರಿನ ಬನಸಿರಿಗೆ ಒಲಿದು ಏನು ಲುಕ್ ಆಗಿದೆ ಗುರು ಪ್ರಕೃತಿ. ಈಗ ಏನಾದ್ರು ಮಳೆ ಬಂದ್ಬಿಟ್ರೆ ಇನ್ನೂ ಮಸ್ತಾಗಿರುತ್ತೆ. ನಮ್ಮ ಫ್ರೆಂಡಿಗೆ ಒಬ್ರು ಕರದೆ ಬರ್ರಿ ಹೋಗಿ ಬರೋಣ ಅಂತ. ಏ ಇಲ್ಲಪ್ಪ, ಹೋದ್ ಸತಿ ಕರ್ಕೊಂಡು ಹೋದಾಗ್ಲೇ ಮಳೆ ತಗ್ಲಾಕಿದ್ಯಾ, ಇನ್ನೀಗ ಬರ್ರೆ ಬಿಡ್ತೀಯಾ? ಅದು
ಬರೀ ಡೌಗಳು, ಬರೀ ಡೌಗಳು ನಿಂದು.
ಅಂತೂ ಫುಲ್ ಇದೆ, ಪೆಟ್ರೋಲ್ ಬೇರೆ ಹಾಕ್ಸೀನಿ, ಏನು ಟೆನ್ಷನ್ ಇಲ್ಲ. ಆರಾಮಾಗಿ ಹೋಗ್ಬೇಕು, ಪ್ಲೇಸ್ ನೋಡಬೇಕು, ಎಂಜಾಯ್ ಮಾಡಬೇಕು, ವಿಡಿಯೋ ಮಾಡಬೇಕು, ಬರ್ತಾ ಇರಬೇಕು. ಸಣ್ಣ ಪುಟ್ಟ ಬೆಟ್ಟಗಳು ನೋಡೋಕ್ಕೆ ಒಂಥರ ಚಂದ. ಬೆಟ್ಟದ ಅದರದೇ ಆದಂಥ ವೈಶಿಷ್ಟ್ಯತೆ ಆಗಿರ್ಬೋದು, ವಿಶೇಷತೆ ಆಗಿರ್ಬೋದು, ಅಥವಾ ಒಂದು ಸೌಂದರ್ಯ ಗುಣಗಳನ್ನ ತುಂಬ್ಕೊಂಡು ಕುಂತಿರುತ್ತೆ. ಯಾರು ಆ ಜಾಗಕ್ಕೆ ಹೋಗಿರಲ್ಲ. ಸೊ ಆ ಜಾಗಕ್ಕೆ ನಾವೇನಾದ್ರೂ ಮೊದಲನೇ ಸತಿ ಹೋದಾಗ ಆಗ ಫೀಲ್ ಇದೆಯಲ್ಲ, ಸಖತ್ತಾಗಿರುತ್ತೆ. ದೇವ್ರ ಕೆರೆ ಯಾವ ಥರ ಕಾಣ್ತಾ ಇದೆ. ತುಂಬ ಮಿಸ್ಟೀರಿಯಸ್ಸು ಮತ್ತು ಹಿಸ್ಟಾರಿಕಲ್ ಪ್ಲೇಸ್ ಗುರು ಇದು. ಈ ಕೆರೆ, ಈ ಕೆರೆಯಲ್ಲಿ ಎಲ್ಲೇ ಕಾಲಿಡಿ ಅಲ್ಲೆಲ್ಲ ದೇವ್ರ ಕ- ವಿಗ್ರಹಗಳು ಸಿಗ್ತವೆ. ಅಷ್ಟು ಪವರ್ಫುಲ್ ನೀರು, ಅಷ್ಟು ಪುಣ್ಯದ ನೀರು ಅಂತ ಹೇಳ್ಬೋದು. ಈ ಗೂಗಲ್ ಹಾಕೊಂಡು ನಂಬ್ಕೊಂಬಂದ್ರೆ ಇದೇ ರೋಡ್ನೇ ಯಾವ್ಯಾವ ರೂಟಲ್ಲಿ ಕರ್ಕೊಂಡು ಹೋಗುತ್ತೆ. ವಾ, ಇದೇ ಗುರು Ragi Betta ಅಂದರೆ. ನೋಡೋಕೆ ತುಂಬ ಸಿಂಪಲ್ ಆಗಿದೆ ಬೆಟ್ಟ. ಬೆಟ್ಟದ ಬಗ್ಗೆ ಅಷ್ಟೊಂದಾಗಿ ಯಾರು ಹೆಚ್ಚಿಗೆ ವೀಡಿಯೋನು ಮಾಡಿಲ್ಲ. ಓಕೆ, ಹಿಂಗೆ ಸ್ಟ್ರೈಟ್ ಹೋಗ್ಬೇಕೀಗ. ಅಂದರೆ ಬೆಟ್ಟದವರೆಗೂ ಹೋಗುತ್ತೆ ಗಾಡಿ. ಇಲ್ಲಿಂದ ಆಫ್ ರೋಡಾ ಬೆಟ್ಟಕ್ಕೆ? Okay, done. Just miss ಗುರು.
ಮುಂದಕ್ ನಿನಗೈತೆ, ಮುಂದಕ್ ನಿನಗೈತೆ.
ಈಗ ಜಸ್ಟ್ ಮಿಸ್ಸು ಗುರು, ಜಾರ್ ಬಿಡ್ತು ಹಂಗೆ ಜರ್ರನ್ನಂಗೆ ಗಾಡಿ. ಯಪ್ಪ, ನಾನೇ ಗಾಡಿಯಲ್ಲಿ ಲೇಟ್ ಆಗ್ಬಿಡ್ತು ಅಂತ ಅಂದ್ಕೊಂಡೆ.
ಇದು ಇದು ಆಕ್ಚುಲಿ ಚೆನ್ನಾಗಿದೆ.
ಸೊ ಬಿ ಕೇರ್ಫುಲ್ ಆಗಿ ಬನ್ನಿ ಇಲ್ಲಿ.
ಆಗಲ್ಲ, ಬೇಡ ಅದು.
ನನ್ನ ಲೈಫಲ್ಲೇ ಈ ಥರ ಮೂಮೆಂಟ್ ಯಾವತ್ತೂ ಆಗಿರಲಿಲ್ಲ. ಅನ್ಫಾರ್ಚುನೇಟ್ ಈ ಥರ ಆಗಿದೆ. ಅಂದರೆ ಮಳೆ ಸಖತ್ತ ಬಂದು ಈ ಥರ ಆಗಿದೆ ರೋಡು. ಮೊದಲು ಗಾಡಿ ಚೆಕ್ ಮಾಡ್ಬೇಕು ಗುರು, ನನ್ನ ಗೆಳೆಯಂಗೆ ಏನಾಗ್ಬಿಟ್ಟಾಯ್ತು. ಸ್ಕ್ರಾಚ್ ಆಗ್ಬಿಟ್ರೆ ಒಂಥರ ಬೇಜಾರಾಗ್ಬಿಡುತ್ತೆ. ಮುಖದ ಮೇಲೆ ಸಣ್ಣದಾಗಿ ಸ್ಕ್ರಾಚ್ ಇದ್ರು ನಮಗೆ ಹೆಂಗೆ ಅವಲಕ್ಷಣ ಕಾಣಿಸುತ್ತೋ ಹಾಗೆ ನಮ್ಮ ಗಾಡಿಲೂ ಸಹ ಅಷ್ಟೇ. ಚೂರು ಸ್ಕ್ರಾಚ್ ಆಗ್ಬಿಟ್ಟು ನೋಡೋಕೆ ಒಂಥರ ಬೇಜಾರಾಗುತ್ತೆ ನನಗಂತೂ.
ಅದ್ ಹೆಂಗೆ? ನನ್ಗೆ ಐಡಿಯಾನೇ ಬರಲ್ವಲ್ಲ.
ಇಲ್ಲಿಂದ ಯಾವುದೋ ಕೆರೆ ನೀರು ಬರ್ತಾ ಇದೆ ಗುರು. ಸೊ ನೀವು ಬಂದಾಗ ಜ್ವರ ಹೋಗ್ತೀರೆ, ಹೋಗೋಕ್ಕಾಗಲ್ಲ ಅನ್ಸುತ್ತೆ. ಓ ಓ ಗುರು ಗುರು ಗುರು, ಏ ಹತ್ಲೇ ಇಲ್ಲ ಗುರು.
ಆಗಲ್ಲ, ಆಗಲ್ಲ, ನಿನ್ ಕೈಲಿ ಆಗಲ್ಲ.
ಏ ಓ ಕಾಲೆಲ್ಲ ಕೆಸರಾಗುತ್ತಲ್ಲ ಗುರು. ಆ, ಆ,
ಬರೀ ಡೌಗಳು, ಬರೀ ಡೌಗಳು ನಿಂದು.
ಯಪ್ಪ, ಉಫ್. ಸಿಗಾಕೊಂಡ್ಬಿಡ್ತು ಹಂಗೇನಲ್ಲಿ. ಸೊ ಈ ಜಾಗ ಯಾರು ಹೆಚ್ಚಾಗಿ ವೀಡಿಯೋಸು ಮಾಡಿಲ್ಲ, ಎಕ್ಸ್ಪ್ಲೋರು ಮಾಡಿಲ್ಲ. ತುಂಬ ಕಡಿಮೆ ಈ ಜಾಗದ ಬಗ್ಗೆ ವೀಡಿಯೋ ಮಾಡಿರೋರು. ಸಖತ್ತಾಗಿದೆ ಗುರು ರೋಡ್ ಮಾತ್ರ, ಆಫ್ ರೋಡ್ ಮಾಡ್ಕೊಂಡು ಹೋಗೋಕೆ. ವಾ, ಮಳೆ ಬೇರೆ ಸಖತ್ ಸೈಕ್ ಆಗಿದೆ. ನೋಡೋ ಪ್ಲೇಸ್ ಮಾತ್ರ ಅಷ್ಟೇ ಡಿಫ್ರೆಂಟ್ ಆಗಿದೆ. ಸೊ ಏನೋ ಒಂಥರ ಫಾರೆಸ್ಟಲ್ಲಿ ಹೋಗೋ ಥರ ಫೀಲ್ ಆಗ್ತಾ ಇದೆ. ಹೂ ಓ ಓ ಇದೇ ಫಸ್ಟ್ ಗುರು ಈ ಥರ ಬೆಟ್ಟದ ಮೇಲೆ ಗಾಡಿ ಹತ್ತಾ ಇರೋದು.
ಆಗಲ್ಲ, ಆಗಲ್ಲ, ನಿನ್ ಕೈಲಿ ಆಗಲ್ಲ.
ಎಕ್ಸ್ಪಲ್ಸ್ ಆಗಿರೋ ಗ್ಯಾರಂಟಿ ಅಲ್ಲಿಗೆ ತಗೊಂಡೋಗಿವೆ. ಬಟ್ ಡಿಯೋ ಅಲ್ವಾ, ಅದಕ್ಕೋಸ್ಕರ ತಗೊಂಡೋಗಕ್ಕಾಗಲ್ಲ. ತಗೊಂಡೋಗಕ್ಕಾಗಲ್ಲ ಅಂತೇನಿಲ್ಲ, ಆರಾಮಾಗಿ ತೊಗೊಂಡೋಗ್ಬೋದು. ಆದರೆ ಅಲ್ಲಿವರೆಗೂ ಸ್ಲೋ ಮೋಷನಾಗಿ ಹತ್ತಿಸ್ಬೇಕು ಗಾಡಿನ. ಅಯ್ಯಯ್ಯಪ್ಪ, ಬಟ್ ಬಿ ಕೇರ್ಫುಲು, ಸುಮ್ಮನೆ ಅಲ್ಲ ಗಾಡಿ ಹತ್ಸೋದಂತೂ.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
ಬೇರೆ ಗಾಡಿಗಳಾದರೆ ಹೋಗ್ಬೋದು, ನಾನು ಡಿಯೋ ಗಾಡಿ ಅಲ್ವಾ, ಅದಕ್ಕೆ ಒಂದು ಸ್ವಲ್ಪ ಭಯ ನನಗೂ. ಹೂ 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 ಹೂ
ನಿನ್ ಜೀವನ ಪೂರ್ತಿ ಬರೀ ರೈಲ್ ಬಿಡೋದು ಆಗೋಯ್ತಲ್ಲ ಮಗನೇ.
ಸಾಕಪ್ಪ, ಇಲ್ಲೇ ಹಾಕೋಣ ಗಾಡಿನ.
ಅಪ್ಪ ಮ್ಯಾಟ್ರಿಕ್ ಬಾರಪ್ಪ.
ಸಕ್ಕ ಸೈಕಾಗಿದೆ ಗುರು ಗಾಡಿನ ಈ ಜಾಗದಲ್ಲಿ ಹತ್ತಿಸ್ಕೊಂಬರಾಕು.
ನಮಸ್ಕಾರ ಆಪತ್ ಬಂದವರೇ, ಹೇಗಿದ್ರೆ ಆದರೂ? ಸೊ ಇವತ್ತು ನಾನು ರಾಮೇನಹಳ್ಳಿಯಲ್ಲಿರೋವಂಥ ರಾಗಿ ಬೆಟ್ಟಕ್ಕೆ ಬಂದೀನಿ ಅಥವಾ ರಾಮಲಿಂಗೇಶ್ವರ ಬೆಟ್ಟಕ್ಕೆ ಬಂದೀನಿ. ಸೊ ನೀವು ನೋಡ್ತಾ ಇರಲ್ಲ, ಸೊ ಅಲ್ಲಿವರೆಗೂ ಅಷ್ಟೇ ಬೈಕಲ್ಲಿ ಬರ್ಬೋದು. ಬಟ್ ನಿಮ್ಮ ಹತ್ರ ಏನಾದರೂ ಎಕ್ಸ್ಪಲ್ಸು ಅಥವಾ ಅಡ್ವೆಂಚರ್ ಗಾಡಿಗಳು ಏನಾದರೂ ಇದ್ದರೆ ಸೊ ಆರಾಮಾಗಿ ಇಲ್ಲಿ ಬಂದು ಪಾರ್ಕ್ ಮಾಡ್ಬೋದು. ಅದು ಪಾರ್ಕ್ ಮಾಡಿದ್ರೆ ಒಂದು ಮ್ಯಾಕ್ಸಿಮಮ್ ಅಂದರೆ ಒಂದು ಒಂದು ಐದರಿಂದ ಆರು ಗಾಡಿ ಪಾರ್ಕ್ ಮಾಡ್ಬೋದು. ನಾನು ಸ್ವಲ್ಪ ಡಿಯೋ ಗಾಡಿಲೇ ರಿಸ್ಕ್ ತೊಗೊಂಡು ಸೊ ಅಲ್ಲಿ ನೋಡ್ತಾ ಇರಲ್ಲ, ಸೊ ಈ ಜಾಗದಲ್ಲಿ ರಿಸ್ಕ್ ತೊಗೊಂಡು ಬಂದಿದ್ದೀನಿ. ನೋಡೋಕೆ ಮಾತ್ರ ಸಕ್ಕ ಸೈಕಾಗಿ ಕಾಣ್ತಾ ಇದೆ ಗುರು ವ್ಯೂ ಅಂತೂ. ಹಬ್ಬ ಏನು ಮಸ್ತಾಗಿದೆ ಅಂತೀರಾ, ಆಹಾ ಬ್ಯೂಟಿಫುಲ್. ಕಾರ್ ಮೋಡ ಕವಿದ ವಾತಾವರಣ ಏನು ಸೃಷ್ಟಿ ಆಗಿಲ್ಲ, ಬಟ್ ಆದರೂ ಒಂದು ರೇಂಜಿಗೆ ಆಗ್ತಾ ಇದೆ ನೋಡಿ. ಮೋಡ ಬರ್ತಾ ಇದೆ, ಸೊ ಮುನ್ಸೂಚನೆ ಕೊಡ್ತಾ ಇದೆ ಮಳೆ ಬರೋ ಸಮಯ ಅಂತ. ಸೊ ಈಗ ಸಮಯ ಬಂದ್ಬಿಟ್ಟು ನಾಲ್ಕು ಇಪ್ಪತ್ತ ಐದು ಆಗಿದೆ. ಬೆಟ್ಟ ಗುಡ್ಡಗಳನ್ನ ಸೌಂದರ್ಯದ ನಡುವೆ ಇವತ್ತು ರಾಗಿ ಬೆಟ್ಟನ ಎಕ್ಸ್ಪ್ಲೋರ್ ಮಾಡೋಕೆ ಬಂದಿದ್ದೀನಿ. ಎನಿವೇ, ಯಾರ್ಯಾರು ಈ ವಿಡಿಯೋನ ಹೊಸ್ತಾ ನೋಡ್ತಾ ಇರೋರು ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮತ್ತು ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಸೊ ಬನ್ನಿ ಮತ್ತೆ ಮುಂದೆ ಹೋಗ್ತಾ ಹೋಗ್ತಾ ಮಾತಾಡೋಣ. ವಾವ್, ಜಾರ್ ಬಿದ್ದರೆ ಎಷ್ಟು ಸುಳ್ಳಾಗ್ತೀನಿ ಅಂತ ಗೊತ್ತಿಲ್ಲ, ಬಟ್ ಆದರೆ ತಲೆ ಪುಡಿ ಎದ್ದು ಹೋಗೋದಂತೂ ಗ್ಯಾರಂಟಿ. ಸೊ ಈ ಪ್ಲೇಸು ಎಲ್ಲಿ ಬರುತ್ತೆ ಅಂದರೆ, ಸೊ ಈ ಪ್ಲೇಸು ಮಾಗಡಿಯಿಂದ ಸಾರಿ ಈ ಪ್ಲೇಸು ಹೊನ್ನುಡ್ಗೆಯಿಂದ ತುಂಬ ದೂರ ಇಲ್ಲ, ಸ್ವಲ್ಪ ದೂರದಲ್ಲೇ ಇದೆ. ಹಾಗೆ ತುಮಕೂರು ಡಿಸ್ಟಿಕ್ಕಿಗೆ ಒಳಪಟ್ಟಿರೋಂಥ ಸ್ಥಳ ಇದು ರಾಮೇನಹಳ್ಳಿ ಬೆಟ್ಟ ಅಥವಾ ರಾಮಲಿಂಗೇಶ್ವರ ಬೆಟ್ಟ ಅಥವಾ Ragi Betta. ವಾವ್, ಏನು ಇಷ್ಟು ಹೈಟ್ ಹತ್ಬೇಕ ಗುರು, ಎಷ್ಟು ಸಿಂಪಲ್ ಆಗಿದ್ದು ಬೆಟ್ಟ, ಹತ್ತಕ್ಕೆ ಮಾತ್ರ ಅಷ್ಟೇ ಡಿಫ್ರೆಂಟಾಗಿ ಕಷ್ಟ ಐತಿ.
ಬಿಡಿ ಗಿಡಿ ಕರ್ಕೊಬಿಟ್ಟವನ.
ಸಂಜೆ ಆದರೆ ಸಾಕು, ನವಿಲುಗಳೆಲ್ಲ ಇಲ್ಲೇ ಬೆಟ್ಟದ ಬುಡದಲ್ಲಿ ಆಟ ಆಡ್ತಾ ಓಡಾಡ್ತಾ ಇರ್ತವೆ. ಸೊ ಇಂಥ ಜಾಗಗಳಲ್ಲಿ ನೋಡೋಕೆ ಮಾತ್ರ ಸಖತ್ ಸೈಕಾಗಿದೆ. ಏನೇ ಹೇಳಿ ಚಿಕ್ಕದು ಅಂತ ನಾವೇನು ಅಂದ್ಕೊಂತೀವೋ, ಸೊ ಚಿಕ್ಕದು ಅನ್ನೋ ಜಾಗದಲ್ಲೇ ಎಷ್ಟು ದೊಡ್ಡದು ಅನ್ನೋ ಖುಷಿ ಇರುತ್ತೆ. ಸೊ ಪ್ಲೇಸ್ ನೋಡ್ತಾರೆ ಒಳ್ಳೆ ಅಗ್ರಿಕಲ್ಚರ್ ಲ್ಯಾಂಡ್ಗಳೇ ಆಗಿರ್ಬೋದು, ಬೆಟ್ಟ ಗುಡ್ಡಗಳು ಒಂಥರ ಗ್ರೀನರಿ ಆಗಿ ಸ್ವಚ್ಛವಾಗಿದೆ ಗುರು ವಾತಾವರಣ ಅಂತೂ. ಎಷ್ಟೋ ಬೆಟ್ಟಗಳು ನೋಡಿದ್ದೀನಿ, ಬಟ್ ಆದರೆ ಈ ಒಂದು ಪ್ರತಿ ಬೆಟ್ಟ ಒಂಥರ ಡಿಫ್ರೆಂಟ್ ಆಗಿದೆ, ಒಂಥರ ಡಿಫ್ರೆಂಟ್ ಫೀಲ್ ಸಿಗ್ತಾ ಇದೆ. ಮಾವಿನ ತೋಪು ಇರೋದ್ರಿಂದ ಒಬ್ಬ ನವಿಲುಗಳ ಸಾಗರನೇ ತುಂಬ್ಕೊಂಬಿಟ್ಟಿದೆ ಗುರು. ಇಲ್ಲ ಸ್ವಲ್ಪ ಹುಷಾರಾಗಿ ನಡಿಬೇಕು. ತುಂಬ ಆಳ ಇದೆ ಅನಿಸುತ್ತೆ ನೋಡಿ, ಇಲ್ಲ ಅಷ್ಟೊಂದು ಇಲ್ಲ ಅನಿಸುತ್ತೆ ಗುರು, ಯಾಕಂದರೆ ಕೆಲವೊಂದು ಆಳಗಳು ಇರ್ತವೆ, ಬಿ ಕೇರ್ಫುಲ್ಲು. ಪವಿತ್ರವಾದ ಗಂಗಾ ಜಲ ದೊಣೆ, ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡಿ ಅಂತ ಬರೆದಿದ್ದಾರೆ. ಸೊ ನೀವೇನಾದ್ರು ಬಂದರೆ ದಯವಿಟ್ಟು ಸ್ವಚ್ಛತೆ ಕಾಪಾಡಿ.
ಮಹಾಜನಗಳೇ, ನಮ್ಮಣ್ಣ ಹೇಳಿದ್ ಕರೆಕ್ಟು.
ಜಾಗ ಮಾತ್ರ ಸಕ್ಕ ಸೈಕಾಗಿದೆ ಗುರು. ವಾವ್. ಹತ್ಕೊಂಬರ್ಬೇಕಾದ್ರೆ ದಯವಿಟ್ಟು ಕೇರ್ಫುಲ್ಲಾಗಿ ಬನ್ನಿ, ಯಾಕೆ ಅಂದರೆ ಸೊ ಜಾರ ಜಾಸ್ತಿ. ಅದು ಅಲ್ಲದೆ ಬೆಟ್ಟದ ಮೇಲೆಲ್ಲ ಪಾಚಿ ಕಟ್ಟಿದೆ, ಕಲ್ಲಿನ ಪದರ ಅಂತ ಏನಿದೆ ಸೊ ಅದು ಸಹ ಒಂದು ಸ್ವಲ್ಪ ನುಣುಪಾಗಿದೆ, ಜಾರ ಜಾಸ್ತಿ. ಸೊ ವಾವ್, ಏನು ತಣ್ಣಗೆ ಬರ್ತಾ ಇದೆ ಗುರು. ಅಬಾ ಬಾ ಬಾ ಆಹಾ, ಯಪ್ಪ ದೇವ್ರೆ, ಏನು ನವಿಲು ಗುರು ಇಲ್ಲಿ. ಇಷ್ಟೊಂದು ನವಿಲು ನಾನು ಜೀವನದಲ್ಲೇ ನೋಡಿಲ್ಲ. ನವಿಲು ನೋಡಿದ್ದೀನಿ ಇಲ್ಲ ಅಂತಲ್ಲ, ಅದು ಇಷ್ಟೊಂದ ಏನು ಗಂಡು ನವಿಲುಗಳು ಸಾಗರನೇ ಇದೆಯಾ ಗುರು ಇಲ್ಲಿ. ನೀವೇನಾದರೂ ಈ ಜಾಗಕ್ಕೆ ಬರಬೇಕು ಅಂತಂದ್ರೆ ತುಮಕೂರಿಂದ ಎಸ್ ಎಸ್ ಸರ್ಕಲಿಂದ ಇಪ್ಪತ್ತು ಕಿಲೋಮೀಟ್ರು ಅಥವಾ ಹತ್ತೊಂಬತ್ತು ಕಿಲೋಮೀಟ್ರು ಆ ಎರಡರ ಮಧ್ಯೆ. ಹಾಗೆ ಬೆಂಗಳೂರಿಂದ ಬರಬೇಕು ಅಂತ ಅಂದ್ಕೊಂಡಿದ್ರೆ ಸೊ ಏನಿಲ್ಲ ಅಂದರೂ ಅರವತ್ತೈದು ಅಂತೂ ಹಾಗೆ ಆಗುತ್ತೆ. ಇನ್ನು ಶಿವಗಂಗೆಯಿಂದ ಕೇವಲ ಹನ್ನೆರಡು ಕಿಲೋಮೀಟ್ರ್ ಇದೆ. ಹಾಗೆ ಹೊನ್ನುಡಿಕೆಯಿಂದ ಸುಮಾರು ಸುಮಾರು ನಾಲ್ಕು ಕಿಲೋಮೀಟ್ರ್ ಅಷ್ಟೇ ಗುರು ಇರೋದು. ಅಗ್ರಿಕಲ್ಚರ್ ಲ್ಯಾಂಡ್ಗಳಾಗಿರ್ಬೋದು, ಅಲ್ಲೆಲ್ಲ ಸಿಗೋ ಲೇಕ್ಗಳು. ಇನ್ನು ಆ ಕಡೆ ಸೈಡ್ ಹೋದ್ರೆ ಸ್ವರ್ಗ ಗುರು, ನಾವು ತುಮಕೂರು ಸ್ವರ್ಗ, ದೇವರಾಯನ ದುರ್ಗ ಕಾಣುತ್ತೆ. ಅಲ್ಲಿ ಮಂದಾರಗಿರಿ ಬೆಟ್ಟ, ಇನ್ನು ಈ ಕಡೆ ಸೈಡ್ ಬಂದ್ರೆ ನಿಜಗಲ್ ಬೆಟ್ಟ, ಇಲ್ಲಿ ನೋಡ್ರಿ ದಕ್ಷಿಣ ಕಾಶಿ ಶಿವಗಂಗೆ ಬೆಟ್ಟ, ಇನ್ನು ಆ ಕಡೆ ಸೈಡ್ ಹೋದ್ರೆ ಸಾವನದುರ್ಗ, ಇಲ್ಲಿ ಈ ಕಡೆ ಸೈಡ್ ಕುದುರು ಬೆಟ್ಟ, ಇನ್ನು ಇದ್ರ ಈ ಕಡೆ ಸೈಡ್ ಎಲ್ಲ ಬಂದರೆ ಅಲ್ಲಿ ಉತ್ತರದುರ್ಗ ಬೆಟ್ಟ ಸಿಗುತ್ತೆ. ವಾ, ಏನು ಮಸ್ತ್ ಇದೆ ಅಂತೀರಾ ಜಾಗ ಮಾತ್ರ ಸೂಪರ್, ಸಖತ್ತಾಗಿದೆ ಪ್ಲೇಸ್ ಅಂತೂ. ಒಂದು ಮದುವೆ ಹೆಣ್ಣಿಗೆ ಕಪ್ಪು ಚುಕ್ಕೆ ಎಷ್ಟು ಇಂಪಾರ್ಟೆಂಟೋ ಹಾಗೆ ಈ ಜಾಗಕ್ಕೂ ಅಷ್ಟೇ ಈ ಮಾನ್ಸೂನ್ ಟೈಮೇ ಬೆಸ್ಟ್ ಅಂತ ಹೇಳ್ಬೋದು. ನೀವೇನಾದರೂ ಬರೋದಾದರೆ ಈ ಮಾನ್ಸೂನ್ ಟೈಮಲ್ಲಿ ಬನ್ನಿ. ಮಳೆ ಉಯ್ಬೇಕಾರಂತ ಬಂದರೂ ಇನ್ನೂ ಚೆನ್ನಾಗಿರುತ್ತೆ, ಬಟ್ ಬೆಟ್ಟ ಹತ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಬೆಟ್ಟ ಹತ್ತಿದ ಮೇಲೆ ಮಳೆ ಬಂದರೆ ಇನ್ನೂ ಸೂಪರ್ ಆಗಿರುತ್ತೆ. ಬಾಂಧವರೇ, ನೀವು ನೋಡ್ತಾ ಇರಲ್ಲ, ಹಿಂದೆಡೆ ಮಳೆ ಬೇರೆ ಬರ್ತಾ ಇದೆ, ತಂಪಾದ ಗಾಳಿ. ಏನೇ ಹೇಳಿ, ಎಂಥ ದೊಡ್ಡ ಪ್ಲೇಸ್, ಪ್ರಪಂಚ ಎಷ್ಟೇ ದೊಡ್ಡದಾಗಿದ್ರು ಇಂಥ ಚಿಕ್ಕ ಪುಟ್ಟ ಪ್ಲೇಸಿಗೆ ಬಂದಾಗ ಸಿಗುವಂಥ ಖುಷಿ ಇದೆಯಲ್ಲ, ಎಂಥ ದೊಡ್ಡ ದೊಡ್ಡ ಪ್ಲೇಸ್ ಹೋದ್ರು ಸಿಗೋದಿಲ್ಲ. ಈ ಪ್ಲೇಸ್ ನೋಡೋಕೆ ಮಾತ್ರ that's awesome ಆಗಿತ್ತು. ಚಿಕ್ಕದಾಗಿದ್ರು ದೊಡ್ಡದಾದಂಥ ಖುಷಿ ತಂದು ತಂದ್ಕೊಡುತ್ತೆ. ನೀವು ಅಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಆ ಜಾಗದಲ್ಲಿ ಮಳೆ ಬರ್ತಾ ಇದೆ ನೋಡಿ, ಯಾವ ಥರ ಒಳ್ಳೆ ಹಿಮ ಬೀಳ್ತಾ ಇದೆ ಅನ್ನೋ ರೀತಿ ಮಳೆ ಬರ್ತಾ ಇದೆ. ಇಲ್ಲೇನು ಮಳೆ ಬರ್ತಾ ಇಲ್ಲ, ಬಟ್ ಆ ಕಡೆ ಸೈಡಿಂದ ಮಳೆ ಬರ್ತಾ ಇದೆ ಜೋರಾಗಿ, ಗಾಳಿ ಬೇರೆ ಬೀಸ್ತಾ ಇದೆ. ಸೊ ಈಗ ದೇವಸ್ಥಾನದ ಹತ್ರ ಹೋಗ್ಬರೋಣ. ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಸೊ ಇದೇ ದೇವಸ್ಥಾನ, ಶ್ರೀ ರಾಮಲಿಂಗೇಶ್ವರ ದೇವಸ್ಥಾನ ಇದೆ. ಸೊ ಬಾಗ್ಲಾಕಿದೆ, ಗಂಟೆ ಇದೆ, ಗಂಟೆ ಬರ್ಸೋಣ ಒಂದ. ದೇವಸ್ಥಾನಕ್ಕೆ ಬಂದು ಈ ಕಡೆ ನೋಡಿದ್ರೆ ಅಬ್ಬಾ ಏನು ಮಸ್ತಿದೆ ಗುರು ಪ್ಲೇಸ್ ಮಾತ್ರ ಅಲ್ವಾ. ನೋಡಿ ನವಿಲು ಆರ್ತಾ ಇರೋ ನೋಡಿ ಯಾವ ಥರ ಆರ್ತಾ ಇದೆ ಗುರು.
Wow, it's amazing ಅಂತಲೇ ಹೇಳ್ಬೋದು. ಸೊ ಆಪದ್ ಬಂದವರೇ, ಇದಿಷ್ಟು ರಾಮಲಿಂಗೇಶ್ವರ ಬೆಟ್ಟದ ಮಾಹಿತಿ. ಮಳೆ ಬೇರೆ ಜೋರ ಬಂದರೆ ಹೋಗೋಕ್ಕಂತೂ ಆಗಲ್ಲ. ಮಳೆ ರಭಸ ನೋಡ್ತೀರಾ ಯಪ್ಪ ಅನ್ನಂಗೆ ಆಗ್ತಾ ಇದೆ. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಸೊ ಇವತ್ತು ಎರಡು ಪ್ಲೇನ್ ಹಾಕೊಂಬಂದಿದ್ದೆ, ಈ ಒಂದು ಬೆಟ್ಟ ಮತ್ತು ಕ್ವಾರಿನ ವೀಡಿಯೋ ಮಾಡೋಣ ಅಂತ. ಬಟ್ ಏನು ಮಾಡೋದು, ಸಮಯ ಅನ್ನೋದು ಎಲ್ಲದಕ್ಕೂ ಕೂಡ ಬರಬೇಕು. ಸೊ ಆ ಸಮಯ ಈಗಿಲ್ಲ ಅಂತ ಅನ್ಸುತ್ತೆ, ಮಳೆ ಬೇರೆ ಬರ್ತಾ ಇದೆ. So okay, have a nice day, take care. ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. See you, bye.
ಈ ಸಂಜೆ ಏಕೆ ಜಾರುತ್ತಿದೆ, ಸದ್ದಿಲ್ಲದಂತೆ ಸಾಗುತ್ತಿದೆ, ಬೆಳಕ ಸೆರೆಯ ತೊರೆದು ಈ ಸಂಜೆ ಏಕೆ ಜಾರುತ್ತಿದೆ.